ತುಳುನಾಡಿನ ಜಾನಪದ ಕ್ರೀಡೆ ಕಂಬಳಕ್ಕೆ ಇನ್ನಷ್ಟು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕಂಬಳದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಾಗೂ ಓಟದಲ್ಲಿ ಗಮನಾರ್ಹ ಸಾಧನೆ ಮಾಡಿದ ಕೋಣಗಳು ಹಾಗೂ ಕೋಣದ ಯಜಮಾನರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ನಮ್ಮ ಕುಡ್ಲ Kambala ಟೀಮ್ ದುಬೈ ನೇತೃತ್ವದಲ್ಲಿ ಸಂತ ಅಲೋಷಿಯಸ್ ಡೀಮ್ಡ್ ಯೂನಿವರ್ಸಿಟಿಯ ಸಹಕಾರದಲ್ಲಿ ಈ ಪ್ರಶಸ್ತಿ ನೀಡಲಾಗಿದೆ. ನಮ್ಮ ಕುಡ್ಲ ಹಾಗೂ ನಮ್ಮ Kambala ಟೀಮ್ ದುಬೈ ನೇತೃತ್ವದಲ್ಲಿ ನಮ್ಮ Kambala ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆದಿದೆ. ಸಂತ ಅಲೋಷಿಯಸ್ ವಿವಿಯ ಸಹಕಾರದೊಂದಿಗೆ ಟೀಮ್ ದುಬೈನ ಸನತ್ ಶೆಟ್ಟಿ ಅವರ ಅವಿರತ ಶ್ರಮದಿಂದ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ತುಳುನಾಡಿನಲ್ಲಿ ಈ ಬಾರಿ 24 ಕಡೆಗಳಲ್ಲಿ Kambala ನಡೆದಿದೆ. ಕಳೆದ 4 ವರ್ಷಗಳಿಂದ ನಮ್ಮ ಕುಡ್ಲ ವಾಹಿನಿ ಈ ಕಂಬಳದ ಲೈವ್ ಕಾರ್ಯಕ್ರಮ ನೀಡುವ ಮೂಲಕ ಲಕ್ಷಾಂತರ ಅಭಿಮಾನಿಗಳಿಗೆ ತಲುಪಿದೆ. ಇದೀಗ Kambala ಕ್ರೀಡೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಮ್ಮ Kambala ಪ್ರಶಸ್ತಿ ನೀಡಿ ಸಾಧಕರನ್ನ ಗೌರವಿಸಿದೆ. ಇನ್ನು ಚಾಂಪಿಯನ್ ಕೋಣ ಹಾಗೂ ಕೋಣದ ಯಜಮಾನರಿಂದ ಹಿಡಿದು ತಂಡದ ಎಲ್ಲ ಸದಸ್ಯರನ್ನು ಗುರುತಿಸಿ ಪ್ರಶಸ್ತಿ ನೀಡಲಾಗಿದೆ. ವಿವಿಧ ವಿಭಾಗಗಳಲ್ಲಿ ಸುಮಾರು 120 ಪ್ರಶಸ್ತಿಗಳನ್ನು ನೀಡಲಾಗಿದ್ದು, ಹಗ್ಗ ಹಿರಿಯ, ಹಗ್ಗ ಕಿರಿಯ, ನೇಗಿಲು ಹಿರಿಯ, ನೇಗಿಲು ಕಿರಿಯ, ಅಡ್ಡ ಹಲಗೆ, ಕನಹಲಗೆ ವಿಭಾಗದ ಓಟಗಾರರು, ಕೋಣದ ಮಾಲಕರು, ಕೋಣ ಬಿಟ್ಟವರು, ಹೀಗೆ ಪ್ರತಿಯೊಬ್ಬರನ್ನು ಗುರುತಿಸಿ ಈ ಪ್ರಶಸ್ತಿ ನೀಡಲಾಗಿದೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಮೋಹನ್ ಆಳ್ವ ಅವರು ಮಾತನಾಡಿ, ಕಾಲದೊಂದಿಗೆ ಬದಲಾದ Kambala ಇಂದು ಜಗತ್ತಿನ ಗಮನ ಸೆಳೆದಿದೆ. ಹಂತ ಹಂತವಾಗಿ Kambala ಬದಲಾಗಿ ಇಂದು ಲಕ್ಷಾಂತರ ಜನರನ್ನ ತಲುಪಿದೆ. ಇಂತಹ ಬದಲಾವಣೆಗಳ ಜೊತೆಗೆ ಕಂಬಳದಲ್ಲಿ ಕೋಣಗಳನ್ನು ಬಿಡುವ ವಿಚಾರದಲ್ಲೂ ಬದಲಾವಣೆ ಆಗಬೇಕು ಎಂದು ಹೇಳಿದರು.
ಎಲ್ಲಿ ಉಪ್ಪುನಾಗ ಇಡೀ Kambala ನಮ್ಮ ರೈತರಿಗೆ ಸಂಬಂಧಪಟ್ಟಿನ, ಇಡೀ ರೈತರಿಗೆ ಸಂಬಂಧಪಟ್ಟಿನ ಅವಲ ಏರು ಕೃಷಿತ ಭೂಮಿ ಅವಲ ಅರಿಬಾರದ ಕೆಲಸವನ್ನು ಏರು ಮಲ್ಪುವೇರು ಅಕ್ಲೆ ಸಂದೋಡಾಯನಂಚಿನ ಈ ಒಂಜಿ ಕ್ರೀಡೆ. ಆಂಡ ಇನಿ ಅವು ಸ್ಥಾನಪಲ್ಲಟ ಆದ ಕೇವಲ ಅಕ್ಲೆ ಮಾತ್ರ ಏರಿಗೆ ಒಂಜಿ ಕೃಷಿತ ಮಿತ್ತು ಬೊಕ್ಕ ಈ ಬೆಗರ್ದ ಮಿತ್ತು ಈ ಒಂಜಿ ಕೆಸರ್ದ ಮಿತ್ತು ಗೌರವ ಏರೆಗುಂಡು ಅಕ್ಲು ಇಡೀ ಸಂಸ್ಕೃತ ಮಿತ್ತು ಈ ಒಂಜಿ ಏರೇ ಗೌರವ ಉಂಡು ಅಕ್ಲು ಮಾತ್ರ ಇನಿ ಐತೊಟ್ಟಿಗೆ ಸೇರೊಂಡೇರು ಸೇರಿದು ಒಂದು ಓಡೆ ಪೋದ ಆಂಡ್. ಇನ್ನು ಕೆಲವೇ ಜನರಿತ್ತಿನ ಕೆಲವೇ ವ್ಯಕ್ತಿಗಳಿತ್ತಿನಂಚಿನ ವಿಚಾರ ಇನ್ನು ಇಡೀ ಜಾಗತಿಕ ಮಟ್ಟೋಗುದು ಪೋದಾಂಡ್. ಪ್ರೇಕ್ಷಕರ ಸಂಖ್ಯೆ ಒಂಜಿ ಊರಿಗೆ ಸೀಮಿತವಾದ ಕೆಲವೇ ನೂದು ಕೆಲವೇ ಸಾವಿರ ನಾವು ಪೋದು ಇನ್ನು ಏತು ಲಕ್ಷ ಲಕ್ಷ ಕಟ್ಟ ಜನತ ಒಂಜಿ ಪ್ರೇಕ್ಷಕರಾದ ಬೋಡು. ಎಂಚ ಕಂಬಳೋಡು ದಾತ್ರ ನಮ್ಮ ದಕ್ಷಿಣ ಜಿಲ್ಲೆಗೆ ಒಂಜಿ ಸ್ಥಾನಮಾನ ಬತ್ತದ ಅಂಚೆನೆ ಇನಿ ನಮ್ಮ ಕುಡ್ಲದ ಮಲ್ಪುನ ಕೆಲಸೊಡ್ಲ ಇನಿ ನಮ್ಮ ಜಿಲ್ಲೆ ಒಂಜಿ ರಾಜ್ಯಕ್ಕೂ ಸೀಮಿತವಂದೆ ದೇಶಕ್ಕೂ ಸೀಮಿತವಂದೆ ಜಾಗತಿಕ ಮಟ್ಟೋಡು ಬುಳೆಯುಂಡಾಂಡ ಬೇತೆ ಬೇತೆ ಆಯಮುಡು ನಮ್ಮ ಕುಡ್ಲದ ಕೊಡುಗೆಲ ಅಪೂರ್ವವಾಯಿನ ಕೊಡುಗೆ ಉಂಡು.
ಸಾಂಪ್ರದಾಯಿಕ ದೇವರ Kambala ಆಯೋಜಿಸುತ್ತಿರುವ ಮುಲ್ಕಿ ಸೀಮೆಯ ಅರಸರಾದ ದುಗ್ಗಣ್ಣ ಸಾವಂತರು ಹಾಗೂ ಸಂತ ಅಲೋಷಿಯಸ್ ಡೀಮ್ಡ್ ಯೂನಿವರ್ಸಿಟಿಯ ರೆಕ್ಟರ್ ಫಾದರ್ ಮೆಲ್ವಿನ್ ಜೋಸೆಫ್ ಪಿಂಟೋ ಹಾಗೂ ಮೋಹನ್ ಆಳ್ವಾರ್ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ನಮ್ಮ ಕುಡ್ಲ ವಾಹಿನಿಗೆ ಹಾಗೂ ಕಂಬಳಕ್ಕೆ ಪ್ರೋತ್ಸಾಹ ನೀಡುತ್ತಾ ಬಂದಿರುವ ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಬಿಲ್ಡರ್ ಕ್ಷೇತ್ರದ ಹಿರಿಯ ಸಾಧಕ ರೋಹನ್ ಕಾರ್ಪೊರೇಷನ್ನ ಆಡಳಿತ ನಿರ್ದೇಶಕ ರೋಹನ್ ಮೊಂತೆರೋ ಅವರನ್ನ ಪೇಟವಿಟ್ಟು ಫಲಪುಷ್ಪ ಹಾಗೂ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಯಿತು. ಬಳಿಕ ಮಾತನಾಡಿದ ರೋಹನ್ ಮೊಂತೇರೋ ಅವರು, ಈ ಸನ್ಮಾನದಿಂದ ನನ್ನ ಜವಾಬ್ದಾರಿ ಮತ್ತಷ್ಟು ಹೆಚ್ಚಾಗಿದೆ. ಬಾಲ್ಯದಲ್ಲಿ ತಾನು ಕೂಡ 2 ವರ್ಷ ಗದ್ದೆಯಲ್ಲಿ ಉಳುಮೆ ಮಾಡಿದ್ದೇನೆ. ಕೋಣಗಳನ್ನು ಸಾಕುವ ಕಷ್ಟ ನನಗೂ ಗೊತ್ತು ಎಂದು ಹೇಳಿ ನಮ್ಮ ಕುಡ್ಲ ಚಾನೆಲ್ ಮತ್ತು ಸಂಘಟಕರನ್ನ ಅಭಿನಂದಿಸಿದರು.
ಎಂಗ್ ಬಾರಿ ಖುಷಿ ಆಂಡ್ ದಯಕ್ ಬಂದಾಂಡ ಎಂಗಲ್ ಒಂಜಿ ಎಂಗಲ್ ಮಲ್ತಿನ ಬೇಲೆಂತುದು ಒಂಜಿ ಸೇವೆಂತುದು ಮುನಿ ಸನ್ಮಾನ ಮಲ್ತೇರು. ಈ ಸನ್ಮಾನ ಮಲ್ತಿನೆಡ್ದಾತ್ರ ಎನ್ನ ಜವಾಬ್ದಾರಿ ಜಾಸ್ತಿ ಅನ್ ಪಂದ್ಯ ನೀನಿ ಪನಿಯರೆ ಪಣೊಂದುಲ್ಲೆ. ಈ Kambala ಪ್ರಶಸ್ತಿ ಪನ್ನಾಗ ಎಂಕ್ ಎನ್ನ ಬಾಲ್ಯದ ನೆಂಪು ಬರ್ಪುಂಡು. ಯಾನ್ ಎಲ್ಲಿ ಉಪ್ಪುನಾಗ ಕಾಂಡೆ 7 ಗಂಟೆ ಹಿಡ್ದು 12 ಗಂಟೆ ಮುಟ್ಟ ಎರು ದತ್ತೊಂದಿತ್ತೆ. ಯಾನೊಂಜಿ 2 ವರ್ಷ ಎರು ದೈ ದತ್ತದೆ. ಅಂಚಾದುಪ್ಪನಾಗ ಯಾನೊಂಜಿ ಸಾಗೋಲಿದ ಕುಟುಂಬದ ಬೈದಿನೆ. ಅಂಚಾದುಪ್ಪನಾಗ ಎಂಕ್ ನಮ್ಮ ಎರುಕ್ಲೆನ ಬೇನೆ ಇಂಚಿನ ಎರುಕ್ಲೆನ ಸಾಂಕುನಕಲ್ನ ಕಷ್ಟ ಇಂಚಿನ ಪೂರ ಎಂಕ್ ಅನುಭೋಗ ಉಂಡು. ಇನ್ನಕ್ಕೆ ಪೂರ ತೂದು ಎಂಕ್ ಮಸ್ತ್ ಇನ್ನೇನು ಖುಷಿ ಆಪುಂಡು. ದಯಕ್ ಬಂದಾಂಡ ಇನಿ ಇನಿ ಗುರ್ ನನ್ನ ಗುರ್ತಿಸಾದ ಇಂಚಿನ ಸನ್ಮಾನ ಮಲ್ತಿನ ಮಾತಿರಕ್ಲ ಯಾನು ಉಡಲ್ ದಿಂಜಲ್ ಸೊಲ್ಮೇಲ್ ಪನೊ.
ಅತಿಥಿಯಾಗಿ ಉಪಸ್ಥಿತರಿದ್ದ ಮಾಜಿ ಸಚಿವ ಕೃಷ್ಣ ಜೆ ಪಾಲೆಮಾರ್ ಮಾತನಾಡಿ, ತುಳುನಾಡಿನ ಎಲ್ಲ ಆಚಾರ ವಿಚಾರ ಸಂಸ್ಕೃತಿಗೆ ವಿಶೇಷ ಆದ್ಯತೆ ನೀಡಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದ ಕೀರ್ತಿ ನಮ್ಮ ಕುಡ್ಲ ವಾಹಿನಿಗೆ ಸಲ್ಲುತ್ತದೆ. ಎಲ್ಲರೂ ಸೇರಿ ಈ ಬಗ್ಗೆ ಕೆಲಸ ಮಾಡಿದರೆ Kambala ಅಂತಾರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಾಗಬೇಕೆಂಬ ಡಾಕ್ಟರ್ ಮೋಹನ್ ಆಳ್ವ ಅವರ ಕನಸು ನಿಜವಾಗಲಿದೆ. ಬಿಪಿ ಕರ್ಕೇರ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಕರ್ಕೇರ ಸಹೋದರರು ಒಟ್ಟಾಗಿ ಸಾಗಿದ್ದರಿಂದ ಸಂಸ್ಥೆ ಬೆಳೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು.
ನಮ್ಮ ಸಂಸ್ಕೃತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕೊಂಡೋಗಬೇಕು, ಕೊಂಡೊಯ್ಯಬೇಕು ಅಂತ ಹೇಳಿದರು. ಅದು ನಿಜವಾಗಿ ಎಲ್ಲರೂ ನಾವು ನಮ್ಮ ಜವಾಬ್ದಾರಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಕುಡ್ಲ ಚಾನಲ್ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನೀವೆಲ್ಲ ಕಂಡಿರ್ಬೋದು, ಗೂಡು ದೀಪದಿಂದ ಹಿಡಿದು ಭೂತ ಕೋಲ ಯಕ್ಷಗಾನ Kambala ಎಲ್ಲ ವಿಚಾರಗಳು ಒಂದು ವಿಶೇಷವಾದಂಥ ಸ್ಥಾನಮಾನ ಕೊಟ್ಟು ಅದನ್ನು ಪ್ರಚಾರಗೊಯ್ದು ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದು ಅಂತ ಕೀರ್ತಿ ಇದ್ದರೆ, ಒಂದು ಮಾಧ್ಯಮಕ್ಕೆ ಕೀರ್ತಿ ಇದ್ದರೆ ಅದು ನಮ್ಮ ಕುಡ್ಲ ಚಾನಲ್ರಿಗೆ ಸಂದಿರಬೇಕು. ಇಂಥದ್ದು ಜವಾಬ್ದಾರಿ ಎಲ್ಲರಲ್ಲೂ ಬಂದಾಗ ನಾವು ಭಾಳ ವಿಶೇಷವಾಗಿ ನಾವು ಬೆಳಿಬೋದು. ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಪ್ರದಾಯಗಳನ್ನು ಎಲ್ಲ ಕಡೆಯಲ್ಲಿ ಪಸರಿಸಲಿಕ್ಕೆ ಸಾಧ್ಯ ಆಗ್ಬೋದು. ಇವತ್ತು ಅಂಥದ್ದನ್ನು ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಅದಕ್ಕೆ ವಿಶೇಷವಾಗಿ ನಾವೆಲ್ಲ ಒಟ್ಟಾಗಿ ನಾವು ಎಲ್ಲರೂ ದುಡಿದಾಗ ಇದು ಮೋನಾಳವರ ಕನಸು ನನಸಾಗಲಿಕ್ಕೆ ಸಾಧ್ಯ ಅಂತ ನನ್ನ ಅನಿಸಿಕೆ.
ನಮ್ಮ Kambala ಪ್ರಶಸ್ತಿ ನೀಡುವ ಉದ್ದೇಶ ಹಾಗೂ ಅದಕ್ಕಾಗಿ ನಮ್ಮ ಕುಡ್ಲ ವಾಹಿನಿ ಮತ್ತು ನಮ್ಮ Kambala ಟೀಮ್ ದುಬೈನ ಸನತ್ ರೈ ಅವರ ಪರಿಶ್ರಮದ ಕುರಿತಾದ ಸಂಪೂರ್ಣ ಚಿತ್ರಣವನ್ನು ನಮ್ಮ ಕುಡ್ಲ ಸಂಸ್ಥೆಯ ಸಿಒಒ ನವನೀತ್ ಶೆಟ್ಟಿ ಅವರು ಪ್ರಾಸ್ತಾವಿಕ ಮಾತಿನ ಮೂಲಕ ಪ್ರಸ್ತುತಪಡಿಸಿದರು.
ನಮ್ಮ Kambala ಟೀಮ್ ದುಬೈದ ಸನತ್ ಕುಮಾರ್ ಶೆಟ್ಟಿ ದುಬೈಡ್ ಇತ್ತೊಂದು ನಮ್ಮ ಕುಡ್ಲದ ನೇರ ಪ್ರಸಾರದ ಕಾರ್ಯಕ್ರಮನ ಪ್ರತಿ ಕ್ಷಣದ ವೀಕ್ಷಣೆ ಮಲ್ತೊಂದು ಐದು ಬೊಕ್ಕ ಯೂಟ್ಯೂಬ್ ಒಂದು ಐಟ್ ಎರ್ಲನ ಯಜಮಾನ್ರನ ಕುಲಿಯರು, ಓಟಗಾರರ್ನ ಕುಲಿಯರು, ಎರುಕುಲುವವು ಒಂದೇನು ಪೂರ ಒಂಜಿ ಮಾಹಿತಿ ಸಂಗ್ರಹ ಮಲ್ತದು. ಆ ಮಾಹಿತಿದ ಆಧಾರಡ್ ಪ್ರಶಸ್ತಿನ ಪಟ್ಟು ನಂಚಿನ ಒಂಜಿ ವ್ಯವಸ್ಥೆಗೆ ಒಂಜಿ ಪೊರ್ಲುದ ಪಂಚಾಂಗ ಪಾಡ್ದಿನಾರ್ ಸನತ್ ಕುಮಾರ್ ಶೆಟ್ರು. ನಮ್ಮ ಕುಡ್ಲದ ಒಟ್ಟು ಸೇರಿಗೆದ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ನಮ್ಮ ಕುಡ್ಲದ ನಮ್ಮ Kambala ಕಾರ್ಯಕ್ರಮ ಪ್ರತಿ ವಾರ ನಮ್ಮ ಕುಡ್ಲದ ನೇರ ಪ್ರಸಾರ ಅನಾಗ ಐಟ್ ರಸಪ್ರಶ್ನೆ, ಆ ರಸಪ್ರಶ್ನೆಗೆ ಉತ್ತರ ಕೊರ್ನ ಕೆಲೆಗೆ ಇನಾಮುಲ್ಲ ಸನತ್ ಕುಮಾರ್ ಶೆಟ್ಟರ್ನ ಟೀಮ್ ದುಬಾಯ್ ದಕುಲು ಕೊರೊಂದೇ ಉಲ್ಲೇರು. ಕರಿನ 3-4 ವರ್ಷದ ಇಂಚಿ ಮಾತಾ ಕಂಬಳದ ನೇರ ಪ್ರಸಾರ ನಮ್ಮ ಕುಡ್ಲ ಮಲ್ತೊಂದಿತ್ತಿನಲ್ಲ. ಐತಿಹಾಸಿಕ ಕದ್ರಿ Kambala, ಕಂಬಳದ ನೇರ ಪ್ರಸಾರ ಈ ಪರಿಕಲ್ಪನೆಯನ್ನು ನಮ್ಮ ಕುಡ್ಲದಕುಲು ಕದ್ರಿ ಕಂಬಳಡ್ ಆರಂಭ ಮಲ್ತದು 25 ವರ್ಷ ಅಂಡ್.
Kambala ಸಮಿತಿ, ಟೀಮ್ ದುಬೈ ಹಾಗೂ Kambala ಅಭಿಮಾನಿಗಳ ಸಹಕಾರದಿಂದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿದೆ. ಇದಕ್ಕೆ ಕಾರಣೀಕರ್ತರಾದ ಎಲ್ಲರಿಗೂ ನಮ್ಮ ಕುಡ್ಲ ನಿರ್ದೇಶಕರಾದ ಲೀಲಾಕ್ಷ ಕರ್ಕೇರ ಧನ್ಯವಾದ ಸಲ್ಲಿಸಿದ್ದಾರೆ.
ಇಂಥ ಕಾರ್ಯಕ್ರಮ ಈತು ಪೊರ್ಲುಡ್ ಬರೋಡ್ ಬಂದಾನಾಗ ಇಡೀ ಉಂದೆಕ್ ರಾತ್ರಿ ಪಗೆಲು ಒಟ್ಟು ಮಂತ್ ಬೆನ್ನಿದಿನ ನಮ್ಮ ಕುಡ್ಲದ ಇಡೀ ಟೀಮ್ ದಾಖಲೆಗೆ ಯಾನು ಉಡಲ್ ಜಿಂಜ ಸೊಲ್ಮೆ ಕೊರ್ಪೆ. ಅವೇ ಪ್ರಕಾರ ಈ ಕಾರ್ಯಕ್ರಮ ಮೂಲು ಈತು ಪೊರ್ಲು ಆದ್ ಬರೋಡ್ ಬಂದಾಂಡ ಉಂದೆಕ್ ಬೈದಿನ ಪೂರ ಕಮಲದ ಯಜಮಾನ್ರು, ಓಟಗಾರರು, ತೀರ್ಪುಗಾರರು ಅಗಲೇ ಮಾತೆರೆಗ್ಲ ಯಾನು ಉಡಲ್ ಜಿಂಜ ಸೊಲ್ಮೆ ಕೊರ್ಪೆ. ಬೊಕ ಎಚ್ಚಲಿ ಈ ಪ್ರಶಸ್ತಿ ಬರೋಡೆತ್ತಿ ನೇರ್ ಬಂದಾನಾಗ ಸನತ್ ಕುಮಾರ್ ಶೆಟ್ಟಿ ಈತ್ ಸಿಸ್ಟಮೆಟ್ ಕನದಿನ್ ಏರ್ ಬಂದಾನ ಸಿಸ್ಟಮೆಟಿಕ್ ಆದ್ ಅವೇನು ಆರ್ ಪ್ರತಿ ಇತ್ತೆ ಒಂಜಿ ವರ್ಮ ತಿಂಗೊಲುಡಿಂಚಿ ಆ ರೈತ ಮಿತ್ತ ಪ್ರಯತ್ನ ಬತ್ತದು ಅವೇನೊಂಜಿ ರೆಡಿ ಮನ್ಪೊಡು ಬಂದಾಂಡ ಏತ್ ಕಷ್ಟ ಉಂಡು ಬಂದು ಐಕೋಸ್ಕರ ಮಾತೆರೆಗ್ಲ ಯಾನ್ ಉಡಲ್ ಜಿಂಜ ಸೊಲ್ಮೆ ಕೊರು.
ನಮ್ಮ ಕುಡ್ಲ ನಿರ್ದೇಶಕರಾದ ಕರ್ಕೇರ ಸಹೋದರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪುತ್ತೂರು ಶಾಸಕ, ಬೆಂಗಳೂರು ಕಂಬಳದ ಸಾರಥಿ ಅಶೋಕ್ ಕುಮಾರ್ ರೈ, ಆಭರಣ ಜ್ಯುವೆಲರಿ ಮಾಲಕ ಪ್ರತಾಪ್ ಮಧುಕರ್ ಕಾಮತ್, ಎಸ್ಎಲ್ ಡೈಮಂಡ್ ಹೌಸ್ನ ಮಾಲಕ ಪ್ರಶಾಂತ್ ಶೇಖ್, ಅದಾನಿ ಸಂಸ್ಥೆಯ ಸಿಇಒ ಕಿಶೋರ್ ಆಳ್ವಾ, ಜನಪದ ವಿದ್ವಾಂಸ ಹಾಗೂ ಕಂಬಳದ ಪ್ರಧಾನ ತೀರ್ಪುಗಾರ ಗುಣಪಾಲ ಕಡಂಬ, ದಕ್ಷಿಣ ಕನ್ನಡ ಜಿಲ್ಲಾ Kambala ಸಮಿತಿಯ ಶಿಸ್ತು ಸಮಿತಿಯ ಅಧ್ಯಕ್ಷ ಭಾಸ್ಕರ್ ಕೋಟ್ಯಾನ್, ಸೈಂಟ್ ಅಲೋಷಿಯಸ್ ಡೀಮ್ಸ್ ಯೂನಿವರ್ಸಿಟಿಯ ಡೀನ್ ಡಾಕ್ಟರ್ ಆದರ್ಶ್ ಗೌಡ, ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷ ಪಟ್ಲ ಸತೀಶ್ ಶೆಟ್ಟಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ನಮ್ಮ ಕುಡ್ಲ ಸಂಸ್ಥೆಯ ನಿರ್ದೇಶಕರಾದ ಹರೀಶ್ ಬಿ ಕರ್ಕೇರ, ಸುರೇಶ್ ಬಿ ಕರ್ಕೇರ, ಮೋಹನ್ ಬಿ ಕರ್ಕೇರ ಮತ್ತು ಲೀಲಾಕ್ಷ್ ಬಿ ಕರ್ಕೇರ, ಮಾರ್ಕೆಟಿಂಗ್ ವಿಭಾಗದ ಮುಖ್ಯಸ್ಥ ಸುದರ್ಶನ್, ಅಮಿತಾ, ಪ್ರೊಡಕ್ಷನ್ ವಿಭಾಗದ ಸುರೇಖಾ ಶೆಟ್ಟಿ ಇದ್ದರು. ನಿತಿನ್ ಸಾಲಿಯನ್ ಕಾರ್ಯಕ್ರಮ ನಿರ್ವಹಿಸಿದರು. ಕನ್ನಹಳಿಗೆ ಮತ್ತು ಅಡ್ಡಹಲಗೆ ವಿಭಾಗದಲ್ಲಿ ಬೋಳಾರ ತ್ರಿಶಾಲ್ ಕೆ ಪೂಜಾರಿ, ಹಗ್ಗ ಹಿರಿಯ ವಿಭಾಗದಲ್ಲಿ ನಂದಳಿಕೆ ಶ್ರೀಕಾಂತ್ ಭಟ್, ಹಗ್ಗ ಕಿರಿಯ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರಿ, ನೇಗಿಲು ಹಿರಿಯ ಬೋಳದ ಗುತ್ತು ಸತೀಶ್ ಶೆಟ್ಟಿ, ನೇಗಿಲು ಕಿರಿಯ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಸೇರಿದಂತೆ ಕೋಣಗಳ ಯಜಮಾನರಿಗೆ ಪ್ರಶಸ್ತಿ ನೀಡಲಾಯಿತು. ಬೈಂದೂರು ಮಹೇಶ್ ಪೂಜಾರಿ, ಭಟ್ಕಳ ಹರೀಶ್, ಬಂಬ್ರಾನ ಬೈಲ್ ಮಂದಿರ್ ಶೆಟ್ಟಿ, ಭಟ್ಕಳ ಶಂಕರ್ ನಾಯ್ಕ್, ಕಕ್ಕಿಪದವು ಪೆರಂಗಾಲ್ ಕೃತಿಕ್ ಗೌಡ ಮತ್ತು ಮಾಸ್ತಿಕಕಟ್ಟೆ ಸ್ವರೂಪ್ ಸಹಿತ 6 ವಿಭಾಗಗಳಲ್ಲಿ ಕೋಣ ಓಡಿಸುವವರನ್ನು ನಮ್ಮ Kambala ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 6 ವಿಭಾಗಗಳ ಕೋಣಗಳಿಗೆ ಚಾಂಪಿಯನ್ ಅವಾರ್ಡ್ ಪ್ರದಾನ ಮಾಡಲಾಯಿತು. Kambala ಸಂಯೋಜಕರು ಮತ್ತು ತೀರ್ಪುಗಾರರನ್ನು ಶಾಲು ಮತ್ತು ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.